ಅಗ್ನಿಸಾಕ್ಷಿ ಖ್ಯಾತಿಯ ವಿಜಯ್ ಸೂರ್ಯ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರಾ? ಬಿಗ್ ಬಾಸ್ಗೆ ಬರೋದಕ್ಕೆ ಅವರು ಒಪ್ಕೊಂಡಿದ್ದಾರಾ? ಇದರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿನೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ಈ ಚಾನಲ್ ಅನ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದೀರಾ ಅಥವಾ ವಿಡಿಯೋಸ್ ಅನ್ನ ನೋಡ್ತಾ ಇದ್ದೀರಾ ಬಟ್ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಇವಾಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನಿಮಗೆ ಬಿಗ್ ಬಾಸ್ನ ಪ್ರತಿಯೊಂದು ಅಪ್ಡೇಟ್ಗಳು ಕೂಡ ಸಿಗ್ತಾ ಹೋಗ್ತವೆ. ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಬಿಗ್ ಬಾಸ್ಗೆ ಇಲ್ಲಿ ವಿಜಯ್ ಸೂರ್ಯ ಅವರು ಬರ್ತಾರೆ ಅನ್ನುವಂತಹ ಒಂದು ಸುದ್ದಿ ಏನಿದೆ ಮೊದಲಿಂದನೂ ಕೂಡ ಸಾಕಷ್ಟು ವೈರಲ್ ಆಗ್ತಾನೆ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ಸುದ್ದಿ ಆಗ್ತಾನೆ ಇತ್ತು. ಆದ್ರೆ ಅವರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ದೃಷ್ಟಿ ಬೊಟ್ಟು ಅನ್ನುವಂತಹ ಸೀರಿಯಲ್ ನಲ್ಲಿ ಹೀರೋ ಆಗಿ ಮೇನ್ ರೋಲ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಸೊ ಹೀಗಾಗಿನೇ ಇವರು ಬಿಗ್ ಬಾಸ್ಗೆ ಬರೋದಿಲ್ಲ ಅಂತಾನೆ ಹೇಳಲಾಗ್ತಾ ಇತ್ತು. ಒಂದು ಸ್ವಲ್ಪ ಊಹಾಪೋಹಗಳು ಇದ್ವು. ಆದ್ರೆ ಒಂದು ಮಾಹಿತಿ ಕೂಡ ಸಿಗ್ತಾ ಇತ್ತು. ಅದೇನಪ್ಪಾ ಅಂತ ಹೇಳಿದ್ರೆ, ಇವರಿಗೆ ಬಿಗ್ ಬಾಸ್ ಕಡೆಯಿಂದ ಆಫರ್ ಏನಿದೆ ಅದು ಹೋಗಿರೋದಂತೂ ನಿಜ, ಆದ್ರೆ ಅದನ್ನ ವಿಜಯ್ ಸೂರ್ಯ ಅವರು ಒಪ್ಕೊಂಡಿಲ್ಲ ಅನ್ನುವಂತಹ ಒಂದು ಸುದ್ದಿ. ಆದ್ರೆ ಆ ಸಮಯದಲ್ಲಿ ಪೇಮೆಂಟ್ ವಿಷಯವಾಗಿ ಕೆಲವೊಂದಿಷ್ಟು ಡಿಸ್ಕಷನ್ಗಳು ಆಗ್ತಾ ಇದ್ವು ಅನ್ನುವಂತಹ ಒಂದು ರೂಮರ್ಸ್ಗಳು ಕೂಡ ಹರಿದಾಡ್ತಾ ಇದ್ವು. ಅಂತ ಹೇಳಿದ್ರೆ ವಿಜಯ್ ಸೂರ್ಯ ಅವರು ಈಗಾಗಲೇ ಸಖತ್ ಪಾಪ್ಯುಲರ್ ಆಗಿರುವಂತಹ ನಟ. ಸೊ ಹೀಗಾಗಿ ಇವರು ಬಿಗ್ ಬಾಸ್ಗೆ ಬರಬೇಕು ಅಂತ ಹೇಳಿದ್ರೆ ಪೇಮೆಂಟ್ ಅನ್ನ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡುವಂತಹ ಚಾನ್ಸಸ್ ಇದೆ. ಸೊ ಆ ರೀತಿಯಾಗಿ ಅವರು ಕೇಳಿರಬಹುದು. ಅದರಿಂದಾಗಿನೇ ಅವರ ಹೆಸರು ಇನ್ನೂ ತನಕ ಕೂಡ ಹೋಲ್ಡ್ ಅಲ್ಲಿ ಇದೆ ಅಂತ ಹೇಳಿ ರೂಮರ್ಸ್ ಇತ್ತು. ಆದ್ರೆ ಇದು ಕಂಪ್ಲೀಟ್ ಆಗಿ ನಿಜ ಅಲ್ಲ. ಸೊ ಈ ರೀತಿಯಾಗಿ ಪ್ರತಿಯೊಂದು ಸ್ಪರ್ಧಿಗಳಿಗೂ ಕೂಡ ಆಫರ್ ಹೋಗೋದಂತೂ ಸತ್ಯ. ಹಾಗೇನೆ ಅವರು ಒಂದು ಪೇಮೆಂಟ್ ಆಫರ್ ಅನ್ನು ಕೂಡ ಇಡ್ತಾರೆ ಅವರ ಮುಂದೆ. ಅದನ್ನ ಒಪ್ಕೊಳ್ಳೋದು ಬಿಡೋದು ಅಥವಾ ಅವ್ರದ್ದೇನಾದ್ರೂ ಟರ್ಮ್ಸ್ ಅಂಡ್ ಕಂಡೀಷನ್ ಇದ್ರೆ, ಅಂದ್ರೆ ಬಿಗ್ ಬಾಸ್ಗೆ ಬಂದಾಗ ನನಗೆ ಇಂತಹ ವಿಷಯಗಳು ಆಗೋದಿಲ್ಲ, ಸೊ ಈ ರೀತಿಯಾಗಿ ಏನಾದ್ರು ಕಂಡೀಷನ್ ಹಾಕುವಂತಹ ಚಾನ್ಸಸ್ ಕೂಡ ಇರುತ್ತೆ. ಫಾರ್ ಎಕ್ಸಾಂಪಲ್ ಶುಭಾ ಪುಂಜಾ ಅವರು. ಸೊ ಅವರು ಬಿಗ್ ಬಾಸ್ಗೆ ಬರುವಾಗ ತನಗೆ ಬಾಲ್ಡ್ ರೈಸ್ ಬೇಕೇ ಬೇಕು ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಅವರಿಗೆ ಬಾಲ್ಡ್ ರೈಸ್ ಅನ್ನು ಕೂಡ ಬಿಗ್ ಬಾಸ್ ಮನೆಯಲ್ಲಿ ನೀಡಲಾಗಿತ್ತು. ಸೇಮ್ ಇದೇ ರೀತಿಯಾಗಿ ಅವ್ರು ಬರಬೇಕು ಅಂತ ಹೇಳಿದ್ರೆ ಅವ್ರೇನಾದ್ರೂ ಕಂಡೀಷನ್ ಹಾಕುವಂತಹ ಚಾನ್ಸಸ್ ಕೂಡ ಇರುತ್ತೆ. ಆ ರೀತಿಯಾಗಿ ಅವಕಾಶ ಕೂಡ ಅವರಿಗೆ ಇರುತ್ತೆ. ಅದೇ ರೀತಿಯಾಗಿ ವಿಜಯ್ ಸೂರ್ಯ ಅವರು ಕೂಡ ಏನಾದರೂ ಕಂಡೀಷನ್ ಹಾಕಿರುವಂತಹ ಸಾಧ್ಯತೆ ಇದೆ, ಅಥವಾ ಕಲರ್ಸ್ ಕನ್ನಡದವರು ನೀಡಿರುವಂತಹ ಆಫರ್ ಅನ್ನ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ಮಾಡೋಣ ಅಂತ ಹೇಳಿ ಟೈಮ್ ಕೂಡ ತಗೊಂಡಿರಬಹುದು. ಬಟ್ ಇವಾಗ ಒಂದು ಮಹತ್ತರವಾದಂತಹ ಬೆಳವಣಿಗೆ ಆಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ವಿಜಯ್ ಸೂರ್ಯ ಅವರು ಇವಾಗ ಸೀರಿಯಲ್ ನಿಂದ ಹೊರಗಡೆ ಬಂದಿದ್ದಾರೆ. ಹೌದು, ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ದೃಷ್ಟಿ ಬೊಟ್ಟು ಸೀರಿಯಲ್ ನಲ್ಲಿ ಹೀರೋ ಆಗಿ ಕಾಣಿಸ್ಕೊಳ್ತಾ ಇದ್ದಂತಹ ವಿಜಯ್ ಸೂರ್ಯ ಅವರು ಇವಾಗ ಕಾರಣಾಂತರಗಳಿಂದ ಹೊರಗಡೆ ಬಂದಿದ್ದಾರೆ ಅನ್ನುವಂತಹ 100% ಪಕ್ಕಾ ಮಾಹಿತಿ ಸಿಗ್ತಾ ಇರುವಂತದ್ದು. ಸೊ ಹೀಗಾಗಿನೇ ದೃಷ್ಟಿ ಬೊಟ್ಟು ಸೀರಿಯಲ್ ಇಂದ ಹೊರಗಡೆ ಬಂದಿರುವಂತಹ ವಿಜಯ್ ಸೂರ್ಯ ಅವರು ಬಿಗ್ ಬಾಸ್ಗೆ ಬರ್ತಾ ಇದ್ದಾರಾ ಅನ್ನುವಂತಹ ಒಂದು ಚರ್ಚೆ ತುಂಬಾನೇ ಜೋರಾಗಿ ನಡೀತಾ ಇದೆ. ಹಾಗೇನೆ ಇದು ನಿಜ ಆಗುವಂತಹ ಸಾಧ್ಯತೆ ಕೂಡ ತುಂಬಾನೇ ಹೆಚ್ಚಾಗಿರುವಂತದ್ದು. ಇವರಿಗೆ ಬಿಗ್ ಬಾಸ್ ಕಡೆಯಿಂದ ಆಫರ್ ಕೂಡ ಹೋಗಿದೆ, ಹಾಗೇನೆ ಕೆಲವೊಂದಿಷ್ಟು ಡಿಸ್ಕಷನ್ ಕೂಡ ಈಗಾಗಲೇ ಆಗಿದೆ ಅನ್ನುವಂತಹ ಮಾಹಿತಿ ಇದೆ. ಸೊ ಇದೇ ಸಮಯಕ್ಕೆ ಇವಾಗ ದೃಷ್ಟಿ ಬೊಟ್ಟು ಸೀರಿಯಲ್ ನಿಂದ ಹೊರಗಡೆ ಕೂಡ ಬಂದಿದ್ದು, ಬಿಗ್ ಬಾಸ್ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಶುರು ಕೂಡ ಆಗಲಿರೋದ್ರಿಂದ 100% ಇಲ್ಲಿ ವಿಜಯ್ ಸೂರ್ಯ ಅವರು ಬಿಗ್ ಬಾಸ್ಗೆ ಬರ್ತಾರೆ ಅಂತಾನೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಿಮಗೆ ಇದರ ಬಗ್ಗೆ ಅಭಿಪ್ರಾಯ ಏನು, ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ವಿಜಯ್ ಸೂರ್ಯ ಅವರು ಏನಾದರೂ ಬಿಗ್ ಬಾಸ್ಗೆ ಬಂದ್ರೆ 100% ಟಾಪ್ 3 ಅಥವಾ ಟಾಪ್ 5 ಆದ್ರೂ ಇದ್ದೇ ಇರ್ತಾರೆ. ವಿನ್ನರ್ ಆಗೋ ಚಾನ್ಸಸ್ ಕೂಡ ಇದೆ. ಬಟ್ ಗೇಮ್ ಅನ್ನ ಹೇಗೆ ತಗೊಂಡು ಹೋಗ್ತಾರೆ, ಜೊತೆಗೆ ಇವರ ಜೊತೆ ಉಳಿದಿರುವಂತಹ ಸ್ಪರ್ಧಿಗಳು ಯಾರೆಲ್ಲ ಇರ್ತಾರೆ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಬಟ್ 100% ಟಾಪ್ ಫೈನಲ್ ಅಂತೂ ಇದ್ದೇ ಇರ್ತಾರೆ. ಅಷ್ಟರ ಮಟ್ಟಿಗೆ ಪಾಪ್ಯುಲಾರಿಟಿ ಇದೆ ಇವರಿಗೆ. ಸೊ ಹೀಗಾಗಿ ಇವರು ಬಿಗ್ ಬಾಸ್ ಅಲ್ಲಿ ಸರ್ವೈವ್ ಆಗುವಂತಹ ಚಾನ್ಸಸ್, ಸರ್ವೈವ್ ಅಲ್ಲ ಆಲ್ಮೋಸ್ಟ್ ವಿನ್ ಆಗುವಂತಹ ಚಾನ್ಸಸ್ ಏನೇ ಇದೆ ಅಂತ ನನ್ನ ಅನಿಸಿಕೆ. ನೋಡೋಣ ಇವರು ಬಿಗ್ ಬಾಸ್ಗೆ ಬರ್ತಾರಾ ಇಲ್ವಾ ಅಂತ ಹೇಳಿ. ಚಾನ್ಸಸ್ ಅಂತೂ ಹೈ ಇದೆ, ಬಂದ್ರೆ ಚೆನ್ನಾಗಿರತ್ತೆ ಅನ್ನೋದು ನನ್ನ ಒಪಿನಿಯನ್ ಕೂಡ. ನಿಮ್ಗೆ ಅನ್ಸುತ್ತೆ ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಎಲ್ಲಾ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. Thank you so much for watching.